ಹಲೋ ವೀಕ್ಷಕರೇ, ನಾವು ಇವತ್ತು ಗೆಣಸಿನ ಹೋಳಿಗೆಯನ್ನು ಹೇಗೆ ಮಾಡೋದು ಮಾಡಿ ತೋರಿಸ್ತಾ ಇದ್ದೀನಿ. ಗೆಣಸನ್ನು ಸ್ವಚ್ಛವಾಗಿ ತೊಳೆದು ಈ ರೀತಿ ಕುಕ್ಕರ್ನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಬೇಕು. ಒಂದು ಸಣ್ಣ ವಾಟೆಲೆ ಅರ್ಧ ವಾಟೆ ನೀರನ್ನು ಹಾಕಿ ಮೇಲೆ ಈ ರೀತಿ ಒದ್ದೆ ಬಟ್ಟೆಯನ್ನು, ಅಂದರೆ ಸ್ವಚ್ಛವಾಗಿರುವ ಬಟ್ಟೆಯನ್ನು, ತೊಳೆದಿರುವ ಬಟ್ಟೆಯನ್ನು ತೊಯಿಸಿ ಹಾಕಿ ಒಂದೇ ಒಂದು ವಿಷಲನ್ನು ಹಾಕಿಸ್ಬೇಕು. ಅಥವಾ ನೀವು ಕುಕ್ಕರ್ನಲ್ಲಿ ಅಲ್ದ ಇದ್ದರೆ ಬೇರೆ ಹಾಗೆ ಆದ್ರೂ ಒಂದು ಪಾತ್ರೆಯಲ್ಲಿ ಕುದಿಸ್ಕೊಳ್ಬೋದು ಗೆಣಸನ್ನು. ಈಗ ಕನಕವನ್ನು ರೆಡಿ ಮಾಡೋಕೆ ಒಂದು ಬುಟ್ಟಿಯೊಳಗೆ ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಸಬೇಕು. ಹೋಳಿಗೆ ಮಾಡ್ತೀವಲ್ಲ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿಡಬೇಕು. ಈ ರೀತಿ ನಾದಿಡಬೇಕು ಹಿಟ್ಟನ್ನು. ನಾನು ಇಲ್ಲಿ ಗೋಧಿ ಹಿಟ್ಟನ್ನು ಮಾತ್ರ ಬಳಸ್ತಾ ಇದ್ದೀನಿ. ನೀವು ಅರ್ಧ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಎರಡೂ ಸಮ ಪ್ರಮಾಣದಲ್ಲಿ ಬಳಸ್ಬೋದು. ಈಗ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಟು ಮತ್ತು ಒಂದು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ಎಣ್ಣೆ ಹೆಚ್ಚಿ ಮತ್ತು ಸ್ವಲ್ಪ ಕೈಯಿಂದ ಈ ಹಿಟ್ಟನ್ನು ಮಿದ್ಕೋಬೇಕು. ಈ ರೀತಿ ಮಿದ್ದಿ ಆದ ನಂತರ ಮತ್ತೆ ಪ್ಲೇಟನ್ನು ಮುಚ್ಚಿ ಎತ್ತಿಡಬೇಕು. ಒಂದು ಅರ್ಧ ಗಂಟೆ ಹಿಟ್ಟನ್ನು ನೆನೆಯಲು ಬಿಟ್ಬಿಡೋಣ ಈ ಕಡೆ. ಇಲ್ಲಾಂದರೆ ನೀವು ಪೂರ್ತಿಯಾಗಿ ಮೈದಾ ಹಿಟ್ಟನ್ನು ಕೂಡ ಬಳಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅರ್ಧ ಗಂಟೆ ಹಿಟ್ಟನ್ನು ನೆನೆಯಲು ಇಟ್ಟಿದ್ದೀನಿ. ಈ ಕಡೆ ಗೆಣಸು ಒಂದು ಸೀಟಿಯನ್ನು ಹಾಕ್ಸಿದ್ದೀನಿ. ಜಾಸ್ತಿ ಸೀಟಿ ಹಾಕ್ಸೋ ಹಾಗಿಲ್ಲ, ಗೆಣಸು ಹಣ್ಣಾಗಿ ಕುದ್ದು ಬಿಡುತ್ತವೆ. ಅದಕ್ಕೆ ಒಂದೇ ವಿಷಲ್ ಹಾಕಿಸಿ ಈ ರೀತಿ ಕೆಳಗಡೆ ನೀರು ಕೂಡ ಉಳಿದಿಲ್ಲ, ಸ್ವಲ್ಪ ನೀರು ಹಾಕಿ ಒಂದೇ ವಿಷಲನ್ನು ಹಾಕ್ಸಿದ್ದೀನಿ. ಈಗ ಈ ಗೆಣಸನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಸುಮಾರು ನಾನು ಇಲ್ಲಿ ಒಂದು ಕೆ ಜಿ ಗೆಣಸಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಈ ಗೆಣಸಿನಕಾಯಿಗಳ ಮೇಲಿನ ಸಿಪ್ಪೆಯನ್ನು ತೆಗೆದು ಗೆಣಸಿನಕಾಯಿಗಳನ್ನು ತುರಿಬೇಕು. ಎಲ್ಲ ಗೆಣಸಿನಕಾಯಿಗಳ ಸಿಪ್ಪೆಯನ್ನು ತೆಗೆದು ಗೆಣಸಿನಕಾಯಿ ತುರಿಬೇಕು. ಹಾಗೆ ಕಲಸಿದರೆ ಸ್ವಲ್ಪ ಗಂಟುಗಳಾಗಿ ಉಳಿಯುತ್ತವೆ. ಅದಕ್ಕೋಸ್ಕರ ಈ ರೀತಿ ಸಿಪ್ಪೆ ತೆಗೆದಾದ ನಂತರ ಒಂದು ಪಾತ್ರೆಯಲ್ಲಿ ಈ ಥರ ಒಂದು ಹೆಚ್ಚು ಮಣೆ ಅಥವಾ ತುರಿಯುವ ಮಣೆಯಿಂದ ಈ ರೀತಿ ಗೆಣಸಿನಕಾಯಿಗಳನ್ನು, ಎಲ್ಲ ಗೆಣಸಿನಕಾಯಿಗಳನ್ನು ತುರಿದು ಇಡಬೇಕು.
ಒಂದೇ ಸಮದಲ್ಲಿ ಚೆನ್ನಾಗಿ ಬೀಳುತ್ತೆ ಅನ್ನೋಕ್ಕೋಸ್ಕರ ಕೈನಲ್ಲಿ ನಾನು ಸ್ಮ್ಯಾಶ್ ಮಾಡ್ತಾಯಿಲ್ಲ. ಹಾಗೆ ಈಗ ಒಂದು ಸ್ವಲ್ಪ ಒಂದು ಎರಡು ಇಂಚಷ್ಟು ಶುಂಠಿಯನ್ನು ತುರ್ಕೋತಾ ಇದ್ದೀನಿ ನಾನು. ಈ ರೀತಿ ತುರಿ ಮನೆಯಲ್ಲೇ ಶುಂಠಿಯನ್ನು, ಹಸಿ ಶುಂಠಿಯನ್ನು ತುರಿದಿಡ್ತಾ ಇದ್ದೀನಿ. ನೀವು ಇಲ್ಲಾಂದರೆ ಒಣ ಶುಂಠಿ ಪುಡಿಯನ್ನು ಕೂಡ ಹಾಕ್ಬೋದು. ಈ ರೀತಿ ಶುಂಠಿ ತುರಿದಾದ ನಂತರ ಈ ರೀತಿ ಗೆಣಸುಕಾಯಿಗಳನ್ನು, ಕುದಿಸಿರುವ ಗೆಣಸಿನಕಾಯಿಗಳನ್ನು ಈ ರೀತಿ ತುರಿದು ಎಲ್ಲ ಗೆಣಸಿನಕಾಯಿಗಳನ್ನು ಈ ರೀತಿ ರೆಡಿ ಮಾಡಿಡಬೇಕು. ಇದನ್ನು ತೆಗೆದೀಗ ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ಈಗ ಬೆಲ್ಲವನ್ನು ಹಳ್ಳಗಳ ಉಳಿಲಾರ್ದಂಗೆ ಚೆನ್ನಾಗಿ ಈ ರೀತಿ ಪುಡಿ ಮಾಡ್ಕೋಬೇಕು. ಬೆಲ್ಲ ಅಗದಿ ಸ್ಮೂತಾಗಿ ಪುಡಿ ಮಾಡಿ ಹಾಕಬೇಕು. ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಂಡು, ನೀವು ಜಾಸ್ತಿ ಸ್ವೀಟ್ ತಿನ್ನೋರಿದ್ರೆ ಜಾಸ್ತಿ ಹಾಕ್ಬೋದು. ಈ ಗೆಣಸಿನ್ಕಾಯಿ ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ನಾನಿಲ್ಲಿ ಒಂದು ಕೆ ಜಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಒಂದು ಕೆ ಜಿ ಗೆಣಸಿನ್ಕಾಯಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಹಾಕಿ ಈ ಹೂರಣವನ್ನು ಈ ರೀತಿ ಒಲೆಯ ಮೇಲೆ ಸಣ್ಣ ಉರಿಯಲ್ಲೇ ಕುದಿಸ್ಕೋಬೇಕು. ನೆನಪಿರಲಿ, ಈ ಪಾತ್ರೆಯನ್ನು ಇಡ್ತೀವಲ್ಲ ಹೂರಣ ಮಾಡಲಿಕ್ಕೆ, ಅದಕ್ಕೆ ತಳಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿರಬೇಕು. ತಳಕ್ಕೆ ಹಿಡಿಕೊಳ್ಳೋದಿಲ್ಲ ಅಂಥೇಳಿ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಬೇಕು. ಇದನ್ನು ಈಗ ಈ ರೀತಿ ಹೂರಣವನ್ನು ರೆಡಿ ಮಾಡ್ಕೋಬೇಕು. ಈ ಕಡೆ ಕನಕವನ್ನು ಚೆನ್ನಾಗಿ ಮಿದ್ದಿ ಎತ್ತಿಡಬೇಕು. ಈಗ ಹೂರಣ ರೆಡಿಯಾಗಿದೆ. ಈ ಹೂರಣವನ್ನು ಆರಲು ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರನೇ ಹೋಳಿಗೆ ಮಾಡಲು ಸರಿಯಾಗಿ ಬರುತ್ತೆ. ಈ ರೀತಿ ಆರಿದೆ. ಈಗ ಈ ಹೂರಣದ ಈ ರೀತಿ ಒಂದು ಉಂಡೆಯನ್ನಾಗಿ ಮಾಡ್ಕೋಬೇಕು. ಈಗ ಒಲೆ ಹಚ್ಚಿ ಒಲೆ ಮೇಲೆ ತವವನ್ನು ಕಾಯಲು ಬಿಟ್ಬಿಡೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಚ್ಚಿ ತವ ಕಾಯಕ್ಕಿಟ್ಟಿದ್ದೀನಿ. ಈ ಕನಕದ ಒಂದು ಲಿಂಬೆಹಣ್ಣು ಗಾತ್ರನಷ್ಟು ಕನಕದ ಉಂಡೆಯನ್ನು ತೆಗೆದುಕೊಂಡು ಈ ರೀತಿ ಮಾಡಬೇಕು. ಏಕೆಂದರೆ ಇದರಲ್ಲಿ ಹೂರಣವನ್ನು ಫಿಲಪ್ ಮಾಡೋ ಸಲುವಾಗಿ ಈ ರೀತಿ ಮಾಡಿಕೊಂಡು ಅದರಲ್ಲಿ ಹೂರಣವನ್ನು ತುಂಬಬೇಕು. ಒಂದು ಸಣ್ಣ ಗಾತ್ರದ ಲಿಂಬೆಹಣ್ಣಿನ ಗಾತ್ರದಷ್ಟು ಕನಕವನ್ನು ತಗೊಂಡಿದ್ದೀನಿ ಮತ್ತು ಒಂದು ದೊಡ್ಡ ಗಾತ್ರದ ಲಿಂಬೆಹಣ್ಣಿನ ಗಾತ್ರದಷ್ಟು ಹೂರಣವನ್ನು ತುಂಬಿದ್ದೀನಿ. ಅಂದರೆ ಕನಕದ ಎರಡರಷ್ಟು ಹೂರಣವನ್ನು ತುಂಬಬೇಕು. ಅಂದರೆ ಹೋಳಿಗೆ ಟೇಸ್ಟಿಯಾಗಿ ಬರುತ್ತೆ. ಗೆಣಸಿನ ಒಬ್ಬಟ್ಟು ಅಥವಾ ಹೋಳಿಗೆ ಟೇಸ್ಟಿ ಆಗಬೇಕಂದ್ರೆ ಕನಕ ಸ್ವಲ್ಪ ಹಿಡಿಬೇಕು, ಹೂರಣವನ್ನು ಜಾಸ್ತಿ ತಗೋಬೇಕು. ಈ ರೀತಿ ಫಿಲಪ್ ಮಾಡಿ ಚೆನ್ನಾಗಿ ಒಂದು ಲಟ್ಟಣಿಗೆಯ ಸಹಾಯದಿಂದ ಚೆನ್ನಾಗಿ ಲಟ್ಟಿಸ್ಬೇಕು.
ಈ ಕಡೆ ಒಲೆ ಮೇಲೆ ತವಾವನ್ನು ಕಾಯಲಿಟ್ಟಿದ್ದೆ, ತವಾನು ಕಾಯ್ದಾಗಿದೆ. ಈಗ ಲಟ್ಸಿರುವಂಥ ಹೋಳಿಗೆಯನ್ನು ಒಲೆಯ ಮೇಲೆ ಹಾಕಿ ಬೇಯಿಸಬೇಕು. ಮೇಲೆ ಸ್ವಲ್ಪ ನೀವು ಏನು ಬಳಸ್ತಾ ಇದ್ದೀರಿ, ಎಣ್ಣೆ ಅಥವಾ ತುಪ್ಪವನ್ನು ಹಚ್ಚಿ ಎರಡು ಸೈಡ ಚೆನ್ನಾಗಿ ಹಸಿ ಉಳಿಯದ ಹಾಗೆ ಬೇಯಿಸಿ ಎತ್ತಿಟ್ರೆ ಗೆಣಸಿನ ಹೋಳಿಗೆ ತುಂಬಾ ಈಸಿಯಾಗಿ ಸಲೀಸಾಗಿ ಮಾಡಿ ನೋಡಿ. ಇದು ಬೇಳೆಯ ಹೂರ್ಣದ ಹೋಳಿಗೆಗಿಂತ ಸುಲಭವಾಗಿ ಬರುತ್ತೆ. ಇದೇನು ಅಷ್ಟೊಂದು ಟೈಮು ತಗೊಳ್ಳೋದಿಲ್ಲ. ಈ ರೀತಿ ಮತ್ತೆ ಉಳಿದಿರುವ ಕನಕ ಹೂರ್ಣದಿಂದ ಹೋಳಿಗೆಗಳನ್ನು ಮಾಡಿ ಬಿಸಿ ಬಿಸಿ ತುಪ್ಪ ಅಥವಾ ಹಾಲು ಹಾಕ್ಕೊಂಡು ಹೋಳಿಗೆಯನ್ನು ಸವಿಬಹುದು. ಈ ರೀತಿ ಎಲ್ಲ ಹೋಳಿಗೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ಗೆಣಸಿನ ಹೋಳಿಗೆನ ನೀವು ಸುಲಭವಾಗಿ ಮಾಡಿ ಹೇಗಿದೆ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಅಡುಗೆಯನ್ನು ನೋಡ್ತಿರೋರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಈಸಿಯಾಗಿ ಮಾಡುವಂಥ ಸ್ವೀಟ್ ಇದು, ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪದಿಂದ ತುಪ್ಪದ ಜೊತೆಗೆ ಹೋಳಿಗೆಯನ್ನು ಸವಿಬಹುದು. ಇದೇನು ಹರಿಯುವುದಿಲ್ಲ, ಮುರಿಯುವುದಿಲ್ಲ, ಚೆನ್ನಾಗಿ ಬರುತ್ತೆ. ಈ ರೀತಿ ಹೋಳಿಗೆನ ನೀವು ಮನೆಯಲ್ಲಿ ಮಾಡಿ ಸವಿಬಹುದು. ಈಗ ಮತ್ತೆ ಇದನ್ನು ಬೇಯಿಸೋಣ. ಸಣ್ಣ ಉರಿಯಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಹೋಳಿಗೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಸ್ವಲ್ಪ ಕೂಡ ಕಟ್ಟಾಗಿಲ್ಲ. ನಾನು ಇಲ್ಲಿ ಬರೀ ಗೋಧಿ ಹಿಟ್ಟಿಲೇ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ಬೋದು, ಅಥವಾ ಮೈದಾ ಹಿಟ್ಟಿನಲ್ಲೇ ಎಲ್ಲ ಹೋಳಿಗೆಗಳನ್ನು ಮಾಡ್ಬೋದು. ನೀವು ಮಾಡ್ತೀರಲ್ವ ಹೋಳಿಗೆಗಳನ್ನು, ಗೆಣಸಿನ ಹೋಳಿಗೆಗಳನ್ನು ಮಾಡಿ ಹೇಗಿದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ.